ಹಾಯ್ ಎಲ್ಲರಿಗೂ, ಇದು ಶುಕ್ರವಾರದ ವ್ಲಾಗ್. ಶುಕ್ರವಾರ ಮತ್ತು ಶನಿವಾರದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಯಾಕೆ ಈ ಥರ ಅಂದರೆ ಸ್ವಲ್ಪ ಓದ್ಕೊಳ್ಳೋದಿದೆ, ಅಂದರೆ ಎಕ್ಸಾಮ್ ಇದೆ ನನಗೆ 25ಗೆ. ಸೊ ಅದಕ್ಕೆ ಈ ಥರ ಆಗ್ತಿದೆ. ಓದ್ಕೊಂಡು ಕೆಲಸನೂ ಮಾಡಿಕೊಂಡು ಸ್ವಲ್ಪ ಕಷ್ಟ ಆಗ್ತಿದೆ. ಅದಕ್ಕೆ ನಾನು ಎರಡೆರಡು ದಿನದ ಕಂಟಿನ್ಯೂಷನ್ ವ್ಲಾಗ್ ಆಗ್ತಿದ್ದೀನಿ, ಸಾರಿ. ಈಗ ಬೆಳಗ್ಗೆನೇ ಎದ್ದು ಟಿಫನ್ ಮಾಡೋಣ ಅಚ್ಚು ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ಲಂಚ್ ಬಾಕ್ಸ್ಗೆ ನಾನು ಅವಲಕ್ಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಾಮೂಲಿ ಸಿಂಪಲಾಗಿ ಅವಲಕ್ಕಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಬೇಗ ಬೇಗ ಟಿಫನ್ ಮಾಡಿ ಆಮೇಲೆ ಮತ್ತೆ ಇವರೆಲ್ಲ ಹೋದ್ಮೇಲೆ ನಾನು ಓದ್ಕೊಳಕ್ಕಾಗೋದು, ಇಲ್ಲಾಂದರೆ ವಾಯ್ಸ್ ಓವರ್ ಕೊಡೋಂಥದ್ದು ಇರುತ್ತೆ, ಇಲ್ಲ ವೀಡಿಯೋ ಏನಾದ್ರು ಇದ್ದರೆ ಅದನ್ನು ಎಡಿಟ್ ಮಾಡೋದಿರುತ್ತೆ. ಏನು ಎಕ್ಸಾಮು ಏನು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲೂ ಹೇಳ್ತೀನಿ. ಅದಕ್ಕಾಗೆ ವೀಡಿಯೋಗಳು ಸ್ವಲ್ಪ ಲೇಟ್ ಆಗ್ತಿದೆ ಆ್ಯಂಡ್ ಜಾಸ್ತಿ ವಿಡಿಯೋನು ನಾನು ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಸೊ ಸಾರಿ ಅಂತ ಕೇಳ್ತಾ ಇದ್ದೀನಿ. ಈಗ ಅವ್ನ ಬಾಕ್ಸ್ಗೆ ನಾನು ಯಾವಾಗೂ ಅಷ್ಟೇ ಅವನಿಗೆ ಸ್ನ್ಯಾಕ್ಸ್ ಬಿಡ್ತಾರೆ, ಒಂದು 11 ಗಂಟೆ 11:30ಗೆ ಏನಾದರೂ ತೊಗೊಂಡು ಹೋಗ್ತಾನೆ. ನಾನು ಹಣ್ಣು ಏನಾದ್ರು ಇದ್ದರೆ ಹಣ್ಣು ಹಾಕ್ತೀನಿ, ಇಲ್ಲಾಂದರೆ ನಟ್ಸ್ ಏನಾದ್ರು ಇದ್ದರೆ ನಟ್ಸ್ ಹಾಕ್ತೀನಿ. ಇಲ್ಲಿ ಸ್ವಲ್ಪ ಹಣ್ಣುಗಳಿದ್ದು, ಆರೆಂಜು ಮತ್ತು ಆ್ಯಪಲ್ಲು ದಾಳಿಂಬೆ ಎಲ್ಲ ಇತ್ತು. ಅವನಿಗೆ ಜಾಸ್ತಿ ಆರೆಂಜ್ ಇಷ್ಟಪಡ್ತಾನೆ, ಅದಕ್ಕೆ ಆರೆಂಜ್ ಹಾಕಿ ಅವಲಕ್ಕಿ ಟಿಫನ್ಗೆ ಅದೇ ಮಧ್ಯಾಹ್ನ ಲಂಚ್ಗೆ ಒಂದು ಲಂಚ್ ಒಂದು 12 ಗಂಟೆ ಹಂಗೆ ಬಿಡ್ತಾರಂತೆ, 12 ಗಂಟೆ 12:15ಗೆ. ನಾನು ಲಂಚ್ ಬಾಕ್ಸ್ಗೆಲ್ಲ ರೆಡಿ ಮಾಡಿದೆ, ಅವನು ಬ್ಯಾಸ್ಕೆಟ್ಗೆಲ್ಲ ಹಾಕ್ಕೊಂಡು ಇನ್ನೇನು ಸ್ಕೂಲ್ಗೂ ಟೈಮ್ ಆಗಿತ್ತು. ಅವ್ರ ಪಪ್ಪನೂ ಬಿಡ್ತೀನಿ, ನಾನು ಡ್ರಾಪ್ ಮಾಡ್ತೀನಿ, ಶೂ ಹಾಕು ಅಂತೆಲ್ಲ ಹೇಳಿ ರೆಡಿ ಆದರು. ಅವರೂ ಹೊರಟ, ಅವನೂ ಎಲ್ಲ ಇಬ್ಬರು ಹೊರಟಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ, ನಾನು ಇಲ್ಲಿ ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ಹಾಲು, ಅರಿಶಿನ, ಆಮೇಲೆ ಅಕ್ಕಿ ಹಿಟ್ಟು ಇಷ್ಟೇ ಹಾಕಿರೋದು, ಬೇರೆ ಏನು ಹಾಕಿಲ್ಲ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ. ಮಿಕ್ಸ್ ಮಾಡಿ ಇದನ್ನು ನೀಟಾಗಿ ಅಪ್ಲೈ ಮಾಡಬೇಕು. ಕಣ್ಣತ್ರ ಎಲ್ಲ ಹಾಕಿದ್ರೆ ಸ್ವಲ್ಪ ಡಾರ್ಕ್ ಡಾರ್ಕ್ ಸರ್ಕಲ್ ಇದೆ ನನಗೆ ಜಾಸ್ತಿ, ಅದೆಲ್ಲ ಕಮ್ಮಿ ಆಗುತ್ತಂತೆ ವಾರಕ್ಕೆ 2 ಸತಿ ಹಾಕಿದ್ರೆ. ಮತ್ತು ಸ್ಕಿನ್ನು ಗ್ಲೋ ಆಗುತ್ತೆ. ಡ್ರೈ ಸ್ಕಿನ್ ಇರೋರಿಗೆ ತುಂಬಾ ಯೂಸ್ ಆಗುತ್ತೆ. ಮಿಲ್ಕ್ ಹಾಕಿರೋದಕ್ಕೆ ಡ್ರೈ ಸ್ಕಿನ್ ಇರೋರಿಗೆ ತುಂಬ ಗ್ಲೋ ಕೊಡುತ್ತೆ ಸ್ಕಿನ್ನು. ಮತ್ತು ಡ್ರೈ ಡ್ರೈ ಆಗಿರಲ್ಲ, ಆಗಿದೆ ಅಂತಲೇ ಅನಿಸಲ್ಲ, ಫುಲ್ ಸಾಫ್ಟಾಗಿ ಇದಾಗಿ ಏನು ಎಲ್ಲ ನೀಟಾಗಿ ಹಿಡ್ಕೊಂಡಿರುತ್ತೆ. ಆ ಥರ ಬರೀ ಒಂದು ಡ್ರಾಪ್ನ ಕಾಟನ್ ಪ್ಯಾಡ್ಗೆ ಹಾಲನ್ನ ಅದ್ಬಿಟ್ಟು ಕಣ್ಣ ಮೇಲೆ ಹಂಗೆ ಇಟ್ಕೊಂಡ್ರೆ ಅದು ಸ್ವಲ್ಪ ಏನಿದೆ ಡಾರ್ಕ್ ಅಂದರೆ ಡಾರ್ಕ್ ಸರ್ಕಲು ಮತ್ತು ಡಾರ್ಕ್ ಸ್ಪಾಟ್ಸ್ ಏನಿದೆ ಅದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಅನ್ನೋದು ನಾನು ತಿಳಿದಿದ್ದೀನಿ, ನೋಡಿದ್ದೀನಿ, ಕೇಳಿದ್ದೀನಿ ಕೂಡ. ಅದನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ, ನಾನು ಏನೇನು ಮಾಡ್ತೀನಿ ಅನ್ನೋದು. ಇದು ನೆಕ್ಸ್ಟ್ ಡೇ ವ್ಲಾಗು, ಅಂದರೆ ಸ್ಯಾಟರ್ಡೇ ಮಾರ್ನಿಂಗು. ಇನ್ಮೇಲೆ ಕಾಫಿ ಟೀ ಎಲ್ಲ ಕಮ್ಮಿ ಮಾಡೋಣ ಅಂದ್ಬಿಟ್ಟು ರಾಗಿ ಗಂಜಿನೇ, ಅದೇ ಅಚ್ಚುಗೂ ನಮಗೂ ಎಲ್ಲರಿಗೂ ರಾಗಿ ಗಂಜಿನೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ.
ಏನು ಕುಡಿತಿದ್ದೀರಾ? ನೀನು
ರಾಗಿ ಏನು ಮೊನ್ನೆ ಒಣಗಾಕಿ ತೋರಿಸ್ದೆ, ಅದೆಲ್ಲ ಪುಡಿ ಮಾಡಿಸ್ಕೊ ಬಂದರು ನಮ್ಮ ಮನೆಯವರು.
ಏನದು?
ಆರೆಂಜ್, ಮೊಟ್ಟೆ, ಇದು ರಾಗಿ ಗಂಜಿ.
ಹ್ಞೂ ಹ್ಞೂ ಇದು.
ಅಚ್ಚುಗೆ ಇವತ್ತು ಬಾಕ್ಸ್ ಇರಲಿಲ್ಲ, ಅದಕ್ಕೇ ಬೆಳಗ್ಗೆನೆ ಇರಲಿ ಇರದೆ ಹೋಗಲಿ ಬಾಕ್ಸ್ ಇಲ್ಲ ಅಂದ್ರೂ ಇನ್ಮೇಲೆ ರಾಗಿ ಗಂಜಿನೇ ಕೊಡಬೇಕು, ಮೊಟ್ಟೆ ತಿನ್ನಬೇಕು ಅಂದ್ಬಿಟ್ಟು ಅದನ್ನೇ ಇದು ಮಾಡಿದ್ದಾನೆ. ಅವನು ಟೈಮ್ ಟೇಬಲ್ ಬರೆದು ಇಟ್ಕೊಂಡ್ಬಿಟ್ಟಿದ್ದಾನೆ, ಏನೇನು ತಿನ್ನಬೇಕು, ಏನೇನು ಇದಾಗಬೇಕು, ಯಾವಾಗ ಯಾವ ಫ್ರೂಟ್ಸೇ ಆಗಲಿ ಅಂದರೆ ವೆಜಿಟೇಬಲ್ ತಿನ್ನಬೇಕು ಅಂತ ಬರೆದಿಟ್ಕೊಂಡಿದ್ದಾನೆ. ಅದನ್ನು ಪಾಲಿಸ್ತಾನೋ ಏನೋ ಗೊತ್ತಿಲ್ಲ, ಅವ್ನು ಚಾರ್ಟೇ ರೆಡಿ ಮಾಡಿ ಎತ್ತಿಕೊಂಬಿಟ್ಟಿದ್ದಾನೆ. ಅದಕ್ಕೆ ನಾನು ಮಾತ್ರ ಡೈಲಿ ಇನ್ನೂ ಒಂದು ರಾಗಿ ಗಂಜಿ ಕೊಡಲೇಬೇಕು ಅವನಿಗೆ ಅಂತ ಹೇಳಿ ಇದು ಮಾಡಿದ್ದೀನಿ. ಯಾಕಂದರೆ ತುಂಬ ವೀಕ್ ಇದ್ದಾನೆ. ವೀಕ್ ಇದ್ದಾನೆ ಅನ್ನೋಕ್ಕಿಂತ ಸ್ವಲ್ಪ ಶಕ್ತಿ ಬೇಕು, ಕರಾಟೆ ಎಲ್ಲ ಮಾಡ್ತಾನಲ್ಲ, ಸೊ ಅವನಿಗೂ ಎನರ್ಜಿ ಬೇಕು. ರಾಗಿ ಏನು ಮೊನ್ನೆ ಪುಡಿ ಮಾಡಿಸಿದ್ದೆ, ಅಂದರೆ ಒಣಗಾಕಿದ್ದೆ, ಅದನ್ನೆಲ್ಲ ಪುಡಿ ಮಾಡಿಸ್ಕೊಬಂದರು ನಮ್ಮ ಮನೆಯವರು. ಇನ್ನು ಅವ್ರಿಗೂ ಇನ್ನು ನಾನು ಅದನ್ನೇ ತೊಗೋಬೇಕು, ನಾನು ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೋಬೇಕು, ಹೆಲ್ತ್ ಇಶ್ಯೂ ಜಾಸ್ತಿನೇ ಆಗ್ತಿದೆ. ಸೊ ಅದಕ್ಕೆ ಇವತ್ತು ಶನಿವಾರ ಆಗಿರೋದ್ರಿಂದ ವಾರ ಎಲ್ಲ ಮುಗಿಸ್ದೆ. ವಾರ ಎಲ್ಲ ಮುಗಿಸಿದಾದ್ಮೇಲೆ ಇವಾಗ ಜಾಸ್ತಿ ಫ್ರೂಟ್ಸ್ ಎಲ್ಲ ಇತ್ತು, ಆ್ಯಪಲು, ಬನಾನಾ ಎಲ್ಲ ಇತ್ತಲ್ಲ, ಮಧ್ಯಾಹ್ನಕ್ಕೂ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕಸ್ಟರ್ಡ್ ಥರ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಕಸ್ಟರ್ಡ್ ಥರ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ ನಾನಿಲ್ಲಿ. ಫ್ರೂಟ್ಸ್ ಎಲ್ಲ ಕಟ್ ಮಾಡಿದಾಯಿತು. ನಾನಿಲ್ಲಿ ಬನಾನಾ ಮತ್ತು 2 ಬನಾನಾ ಮತ್ತು ಒಂದೇ ಒಂದು ಆ್ಯಪಲು, ಒಂದು ದಾಳಿಂಬೆ, ಆಮೇಲೆ ಗೋಡಂಬಿ ಮತ್ತು ಬಾದಾಮಿ ಇಷ್ಟನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ ಫ್ರೂಟ್ಸ್ ಬೇಕೋ ಅದನ್ನು ಆ್ಯಡ್ ಮಾಡ್ಕೋಬೋದು. ಸೀಸನಲ್ ಫ್ರೂಟ್ಸ್ ಯಾವುದಿರುತ್ತೆ, ಡ್ರ್ಯಾಗನ್ ಫ್ರೂಟು ಮತ್ತು ಮ್ಯಾಂಗೋ, ಗ್ರೇಪ್ಸು ಯಾವ್ದು ಬೇಕಾದ್ರೂ ಹಾಕ್ಬೋದು, ಸಪೋಟೊ, ನೀವು ಯಾವ್ದು ನಿಮ್ಗೆ ಇಷ್ಟ ಆಗುತ್ತೋ ಅಂಥ ಫ್ರೂಟ್ಸ್ ಎಲ್ಲನೂ ಮಿಕ್ಸ್ ಮಾಡಿ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಕಡೆ ಹಾಲು ಕಾಯಕ್ಕೆ ಇಕ್ಕಿದ್ದೀನಿ. ಅದು ಕಾಯ್ದಾದ್ಮೇಲೆ ಈ ಕಡೆ ಕಸ್ಟರ್ಡ್ ಪೌಡರ್ನ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡಿರೋದನ್ನ ಅದಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾನೆ ಇರಬೇಕು, ಅದು ಗಂಟಾಗ್ಬಿಡುತ್ತೆ. ಹಾಲು ತಣ್ಣಗಾದ್ಮೇಲೆ ಹಾಕಿದ್ರು ಇನ್ನೂ ಒಳ್ಳೆಯದು. ನಾನು ಇಲ್ಲಿ ಬಿಸಿ ಇದ್ದಂಗೆ ಯಾಕೆ ಹಾಕ್ತಿದ್ದೀನಿ ಅಂದರೆ, ಬೆಳಗ್ಗೆ ಟಿಫನ್ಗೂ ಇದೆ, ಅಂದರೆ ಏನೂ ತಿಂದಿಲ್ಲ, ಏನೂ ಮಾಡಿರಲಿಲ್ಲ ನಾನು, ಅದಕ್ಕೇ ಇದನ್ನೇ ಮಾಡ್ಕೊಬಿಡೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೂ ಲೇಟ್ ಆಗುತ್ತಲ್ಲ ಅಂತ ಅದನ್ನೇ ಮಾಡ್ತಾಯಿದ್ದೆ ಬೇಗ ಬೇಗ. ಶನಿವಾರ ಆಗಿರೋದ್ರಿಂದ ಅಚ್ಚುಗೂ ಹೆಂಗಿದ್ರು ಲಂಚ್ ಬಾಕ್ಸ್ ಇರಲ್ಲ, ರಾಗಿ ಗಂಜಿ ಕುಡ್ದು ಮತ್ತು ಒಂದು ಮೊಟ್ಟೆ ಮತ್ತು ಹಣ್ಣುಗಳನ್ನ ತಿಂದು ಅಷ್ಟೇ ಹೋಗಿದ್ದ. ಇನ್ನೇನು ಮಧ್ಯಾಹ್ನ ಅವನು ಬೇಗ ಬಂದ್ಬಿಡ್ತಾನೆ, ಅದಕ್ಕೆ ಅವನಿಗೂ ಸೇರಿ ಆಗುತ್ತೆ ಅಂದ್ಬಿಟ್ಟು ನಮಗೂ ಹೆಂಗಿರೋ ಬ್ರೇಕ್ಫಾಸ್ಟ್ ಬೇರೆ ಏನು ಬೇಡ, ಇಷ್ಟು ಈ ಥರ ರಾಗಿ ಗಂಜಿ ಕುಡಿದ್ಬಿಟ್ರೆ ಮಧ್ಯಾಹ್ನದವರೆಗೂ ಏನು ತಿನ್ನಬೇಕು ಅಂತ ಅನ್ಸಲ್ಲ. ಈಗ ಲೈಟಾಗಿ ನಮ್ಮ ಮನೆಯವರು ಡ್ಯೂಟಿಗೆ ಹೋಗೋದ್ರಿಂದ ಅವ್ರಿಗೂ ಅಷ್ಟೇ ಫ್ರೂಟ್ಸ್ ಏನಿದೆ ಅದನ್ನೆಲ್ಲ ಹಾಕಿ ಈ ಥರ ಮಾಡಿಕೊಡ್ತಾಯಿದ್ದೆ. ಬೇಗ ತಣ್ಣಗಾಗಲಿ ಅಂತ ನಾನು ತಟ್ಟೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ತಣ್ಣಗಾಗ್ಬಿಡ್ತಾಯಿದ್ದೆ. ಇಲ್ಲಿ ಅಷ್ಟರಲ್ಲಿ ಗೋಡಂಬಿ ಮತ್ತು ಬಾದಾಮಿ ಏನಿದೆ ಅದನ್ನು ಈ ಥರ ಸಣ್ಣಗೆ ಹೆಚ್ಕೊಂಡಿದ್ದೆ. ಈಗ ತಣ್ಣಗಾಗಿ ಆದಮೇಲೆ ಎಲ್ಲ ಫ್ರೂಟ್ಸ್ನು ಈ ಥರ ಆ್ಯಪಲ್ಲು, ಬನಾನಾ ಮತ್ತು ದಾಳಿಂಬೆ ಏನಿದೆ ಎಲ್ಲನೂ ಹಾಕಿ, ಗೋಡಂಬಿ ಮತ್ತು ಬಾದಾಮಿ ಏನಿದೆ ಅದನ್ನು ಬೇಕು ಅಂದರೆ ಹಂಗೇನೆ ಅದ್ರ ಮೇಲೆ ಹಾಕೋಬೋದು, ಇಲ್ಲಾಂದ್ರೆ ಲಾಸ್ಟ್ಗೆ ಹಾಕೊತೀರ ಅಂದ್ರೂ ಹಾಕೋಬೋದು. ನಾನಿಲ್ಲಿ ಎರಡು ಥರನೂ ಮಾಡಿದೆ. ಸಖತ್ ಟೇಸ್ಟಿಯಾಗಿತ್ತು. ಫುಲ್ಲು ಕೂಲ್ ಡೌನ್ ಆಗೋಕ್ಕೆ ಅಂದರೆ ತಣ್ಣಗಾಗಿ ಬಿಟ್ಬಿಡ್ಬೇಕು ಅದನ್ನು. ಫ್ರಿಜ್ ಒಳಗಡೆ ಇಟ್ರು ಸಖತ್ತಾಗಿರುತ್ತೆ, ಇಲ್ಲ ಹಂಗೆ ಆಚೆನೇ ಇಟ್ಟು ತಣ್ಣಗೆ ಮಾಡ್ಕೋತೀರ ಅಂದ್ರೂ ತಿನ್ಬೋದು. ತುಂಬ ರುಚಿಯಾಗುತ್ತೆ ಇದು. ಈ ಥರ ಆಗಿತ್ತು ಕಸ್ಟರ್ಡ್ ಎಲ್ಲ ಮಿಕ್ಸ್ ಕಸ್ಟರ್ಡು, ಅಂದರೆ ಏನು ಹೇಳ್ತಾರೆ ಡೆಸರ್ಟ್ ಥರ, ಆ ಥರ ಆಗಿತ್ತು. ಈಗ ಇದೆಲ್ಲ ತಿಂದಿದ್ದೆಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ನಾನು ಅಂದರೆ ಒನ್ ಟೈಮ್ಗೆ ಇಲ್ಲಿ ಬೀಟ್ರೋಟು ಮತ್ತು ಕ್ಯಾರೆಟು ಇತ್ತು, ಹಾಗೆ ಆ್ಯಪಲು ಇತ್ತಲ್ಲ, ಮೂರೂ ಮಿಕ್ಸ್ ಮಾಡಿ ABC juice ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ ನಾನು. ನಾನು ಕುಡಿತಾ ಇರ್ತೀನಿ ಇದನ್ನು, ರೇರು ಆದರೆ ಕುಡಿತಾ ಇರ್ತೀನಿ. ಇದಕ್ಕೆ ಏನೇನು ಹಾಕ್ತೀನಿ ಅಂದರೆ ಕ್ಯಾರೆಟು, ಸ್ವಲ್ಪ ಆ್ಯಪಲ್ಲು, ಸ್ವಲ್ಪ ಬೀಟ್ರೋಟು ಮತ್ತು ಒಂದೆರಡು ಪುದೀನ ಎಲೆ. ಆಮೇಲೆ ಲಾಸ್ಟಿಗೆ ಜ್ಯೂಸೆಲ್ಲ ಆದಮೇಲೆ ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿದ್ರೆ ಸೂಪರಾಗಿರುತ್ತೆ. ಇದು ಸ್ಕಿನ್ನ ಗ್ಲೋ ಮಾಡುತ್ತೆ. ಮತ್ತು ತುಂಬ ಏನಿದೆ ಬೀಟ್ರೋಟಲ್ಲಿ ಜಾಸ್ತಿ ಬ್ಲಡ್ಡಿನ ಅಂಶ ಎಲ್ಲ ಜಾಸ್ತಿ ಬ್ಲಡ್ ಕೊಡುತ್ತೆ ಅನ್ನೋದೊಂದಿದೆ. ತುಂಬಾ ಚೆನ್ನಾಗಿರುತ್ತೆ. ರುಚಿ ಇಲ್ಲದಾದ್ರೂ ಬಾಯಿಗೆ ರುಚಿ ಬೇಕು ಅನ್ನೋದೇನಿಲ್ಲ, ಆರೋಗ್ಯ ಚೆನ್ನಾಗಿದ್ರೆ ಸಾಕು. ಒಳಗಡೆ ಆರೋಗ್ಯಕ್ಕೆ ಏನೇನು ಬೇಕು ಅದನ್ನು ನಾವು ಎಷ್ಟಾಗುತ್ತೋ ನಮಗೆ ತಿಳ್ಕೊಂಡು ಎಷ್ಟಾಗುತ್ತೋ ಅಷ್ಟು ತಗೊಂಡ್ರೆ ನಮಗೆ ಅದು ಒಳ್ಳೆಯದು ಅಲ್ವಾ. ಈಗ ಸಂಜೆ ಹಂಗೆ ತುಂಬ ದಿನ ಆಗಿತ್ತು ಇವನು ಸೈಕಲ್ ಹೊಡಿದಾನೆ ಅಂದರೆ ನಾನು ಈಚೆನೂ ಬರ್ತಾ ಇರಲಿಲ್ಲ ಜಾಸ್ತಿ, ಮನೇಲೇ ಇರ್ತಿದ್ದೆ. ಅವನು ಹಂಗೆ ಸೈಕಲ್ ಹೊಡಿಬೇಕು ಅಂದ್ನಲ್ಲ, ನಾನು ಹಂಗೆ ಕೆಳಗಡೆ ಬಂದೆ. ಸಂಜೆ ಹಂಗೆ ಊಟ ಎಲ್ಲ ಮುಗಿಸ್ಕೊಂಡಿದ್ದ, ಇನ್ನೇನು ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡಿದ್ದ. ಸೊ ಒಂದು ಎರಡು ರೌಂಡ್ ಸೈಕಲ್ ಹೊಡ್ದ. ಇಲ್ಲಿ ಗಾಡಿ ಕಲಿಯೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಸತಿ ಅನ್ಕೋತೀನಿ ಗಾಡಿ ಕಲಿಬೇಕು ಕಲಿಬೇಕು ಅಂತ, ಹೋದಾಗೆಲ್ಲ ಹೋಗ್ತೀನಿ, ಆದರೆ ಮತ್ತೆ ಇನ್ನೊಂದೆರಡು ದಿನ ಬಿಟ್ಟು ಕಲಿಯೋಣ ಅನ್ನೋ ಅಷ್ಟರಲ್ಲಿ ಆ ಇಂಟ್ರೆಸ್ಟೇ ಹೋಗ್ಬಿಟ್ಟಿರುತ್ತೆ. ಒಂದ್ಸತಿ ಬಿದ್ದಾಗಿಂದ ಮತ್ತೆ ಅದ್ರ ಬಗ್ಗೆ ಯೋಚನೆನೇ ಮಾಡ್ತಿಲ್ಲ ನಾನು, ಯಾಕೋ ಒಂಥರ ಭಯ ಬಂದ್ಬಿಟ್ಟಿದೆ. ಆದರೂ ಇಲ್ಲ, ಆದರೂ ಚಾಲೆಂಜಾಗಿ ತಗೊಂಡು ನೆಕ್ಸ್ಟ್ ವಿಡಿಯೋ ಅಂದರೆ ನೆಕ್ಸ್ಟ್ ಬರೋ ದಿನಗಳಲ್ಲಿ ಕಲಿತೇ ಕಲಿತೀನಿ. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. Thanks for watching.